ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಬಂಧುಗಳೇ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರು ಅಂದರೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕು ಮಟ್ಟದ ಪುನರ್ವಸತಿ ಕಾರ್ಯಕರ್ತರಿಗೆ ಈ ಹಾಜರಾತಿ ಬಗ್ಗೆ ಅನೇಕ ಸಮಸ್ಯೆಗಳು ಆಗ್ತಾ ಇರೋದನ್ನು ಇಲಾಖೆ ಗಮನಕ್ಕೆ ತರುವ ಮೂಲಕ ಅದಕ್ಕೊಂದು ಪರಿಹಾರ ಹುಡುಕ್ತಕ್ಕಂಥ ಪ್ರಯತ್ನ ನಿನ್ನೆ ಜಿಲ್ಲಾ ಮಟ್ಟದ ಈ ರಾಜ್ಯದ ಎಲ್ಲ ಜಿಲ್ಲಾ ಮಟ್ಟದ ಸಭೆಗಳನ್ನು ಆನ್ಲೈನ್ ಮೂಲಕ, ಗೂಗಲ್ ಮೀಟಿಂಗ್ ಮೂಲಕ, ಸಭೆಯ ಮೂಲಕ ಒಂದು ಚರ್ಚೆ ಮಾಡುವ ಮೂಲಕ ಅದಕ್ಕೊಂದು ಪರಿಹಾರ, ಸೂಕ್ತ ಪರಿಹಾರ ನೀಡ್ತಕ್ಕಂಥ ಕೆಲಸ ಆಗಿದೆ. ಅದರ ಬಗ್ಗೆ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಕೆ.ಸುಬ್ರಹ್ಮಣ್ಯ ಅವರು ಹಲವಾರು ವಿಚಾರಗಳನ್ನು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗಿರ್ತಕ್ಕಂಥ ಸಮಸ್ಯೆಗಳು ಮತ್ತು ತಾಲೂಕು ಮಟ್ಟದ ಪುನರ್ವಸತಿ ಕಾರ್ಯಕರ್ತರಿಗಿರ್ತಕ್ಕಂಥ ಸಮಸ್ಯೆಗಳು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಿಗೆ ಈ ಹಾಜರಾತಿ ಅಂತಕ್ಕಂಥದ್ದು ಏನದಲ್ಲ ಅದನ್ನು ಆಗ್ತಕ್ಕಂಥ ತಾಂತ್ರಿಕ ದೋಷಗಳು ಮತ್ತು ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಇಲಾಖೆ ಗಮನಕ್ಕೆ ಮತ್ತು ಕಾರ್ಯಕರ್ತರ ಗಮನಕ್ಕೆ ತರುವ ಮೂಲಕ ಒಂದು ಫಲಪ್ರದ ಚರ್ಚೆ ಆಯಿತು ಅನ್ನೋದು ವರದಿಯನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಮಾಳಪ್ಪ ಪೂಜಾರಿ, MRW taluk panchayat Surpur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಮಾಡ್ಬೇಕಾಗ್ತದೆ ಅನ್ನೋ ಉದ್ದೇಶಕ್ಕೆ ಏನಾಗ್ತದೆ, ಆ ಸಾಯಂಕಾಲದ ಹೊತ್ತು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ GPS ಆಧಾರಿತ ಮೊಬೈಲ್ ಆಪ್ ಬಿಡುಗಡೆ ಮಾಡೋದ್ರಿಂದ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿಯೇ ಅವರು ಆ ಗ್ರಾಮ ಪಂಚಾಯತಿ ಕಚೇರಿಯ ಸುತ್ತಮುತ್ತಲೇ ಅವ್ರು ಕೊಡ್ಲಿಕ್ಕೆ ಅವಕಾಶ ಇರೋದ್ರಿಂದ, ಯಾಕಂದ್ರೆ ಆ ಇಂಪ್ರಿಂಟ್ ಅಂತ ಅದು ಫಿಕ್ಸ್ ಇರುತ್ತೆ ಸರ್.
ಅದಕ್ಕೆ ಮರ ವಿಡಿಯೋ.
ಅದರಿಂದ ನಾವು ಬಯೋಮೆಟ್ರಿಕ್ ಅನ್ನ ಕೊಡೋಕೆ ಅವಕಾಶ ಮಾಡಿಕೊಟ್ರೆ ಎಲ್ಲರೂ 100% ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ ಸರ್. ಈಗಾಗಲೇ ಏನಾಗ್ತದೆ ಅಂದ್ರೆ, ಕೆಲವು ನಮ್ಮ ಮಲೆನಾಡು ಜಿಲ್ಲೆಗಳಲ್ಲಿ ಏನಾಗ್ತದೆ ಅಂದ್ರೆ, ಈ ಮಳೆಗಾಲ ಸಂದರ್ಭದಲ್ಲಿ ನೆಟ್ವರ್ಕ್ ಇರಲ್ಲ, ಕರೆಂಟ್ ಇರಲ್ಲ ಮತ್ತು ಮೊಬೈಲ್ ನೆಟ್ವರ್ಕ್ ಇಲ್ಲ ಸರ್. ಕೆಲವು ಗ್ರಾಮ ಪಂಚಾಯತ್ಗಳವರು ಬೇರೆ ಹೋಬಳಿ ಹೆಡ್ ಕ್ವಾರ್ಟರ್ ಅವರು ಬಂದು ಕೆಲಸ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಇದೆ ಸರ್. ಹಾಗಾಗಿ ಏನಾಗಿದೆ, ಮೊಬೈಲ್ ಮಾಡೋದ್ರಿಂದ ಎಲ್ಲರಿಗೂ ಈ ಪುನರ್ವಸತಿ ಯೋಜನೆಯನ್ನ ಮರುಪಡಿಸಲಿಕ್ಕೆ ಅವಕಾಶ ಆಗುತ್ತೆ ಸರ್. GPS ಆಧಾರಿತ ಮೊಬೈಲ್ ಆಪ್ ಅನ್ನ ಮಾಡಬೇಕು. ಆಮೇಲೆ MRW ಸಮಸ್ಯೆ ಏನು ಸರ್, MRWಗಳಲ್ಲಿ ತಾಲೂಕ್ ಪಂಚಾಯತಿ EO ಅವರ ಆಧಾರದ ಮೇಲೆ ನಾವು ಕೊಡ್ಬೇಕು. ನಾಲ್ಕಾಗಲೇ ರಿಜಿಸ್ಟ್ರೇಷನ್ ಆಗಿದೆ ಸರ್, ಆದರೆ ಅದನ್ನ ಲಾಗಿನ್ ಆಗಿದ್ದೀವಿ. ಬಟ್ ಆದ್ರೆ ಡೈಲಿ ಅದನ್ನ ತಂದು ಕೊಡ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಬರ್ತಾನೆ ಇಲ್ಲ ಅದು. ಆಮೇಲೆ ಅದು ಲೈಬ್ರರಿ ತೋರಿಸ್ತದೆ, ಇಲ್ಲಾಂದ್ರೆ EO ಹೆಸರಿಗೆ ಹೋಗ್ತದೆ, ಇಲ್ಲ ನಾವು ಇಲ್ಲಾಂದ್ರೆ ಯಾವ್ದಾದ್ರು ಗ್ರಾಮ ಪಂಚಾಯತಿಗೆ ಅದು ಶಿಫ್ಟ್ ಆಗ್ತದೆ ಸರ್. ಇದರಿಂದ ನಮಗೆ MRWSಗೆ ತುಂಬಾ ತೊಂದರೆ ಆಗ್ತದೆ. ಯಾರು ನಾವೆಲ್ಲ ರಿಜಿಸ್ಟರ್ ಆಗಿದ್ದೀವಿ, ಬಟ್ ಆದ್ರೆ ಇಟ್ಕೊಳ್ಳಿಕ್ಕೆ ಸಮಸ್ಯೆ ಆಗಿದೆ. ಸುಮಾರು ಸರಿ ನಾವು ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಜೊತೆಗೆ ಎಲ್ಲರ ಜೊತೆಗೂ ಮಾತಾಡಿದ್ವಿ ಸರ್. ನಮ್ಮ DO ಜೊತೆಗೆ ಇಟ್ಕೊಂಡು EO sir ಜೊತೆನೆ ಮಾತಾಡಿಸಿ ಮಾಡಿದ್ವಿ, ಆಗಿಲ್ಲ. ಹಾಗಾಗಿ ಎಲ್ರಿಗೂ ಮೊಬೈಲ್ ಆಪ್ ಅನ್ನ GPS ಆಧಾರಿತ ಮೊಬೈಲ್ ಆಪ್ ಅನ್ನು ಮಾಡ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.
ಸರಿ ಸರಿ, ಬೆಂಗಳೂರು ಡಿವಿಷನ್ ಅವ್ರು ಬರ್ತಾ?
ಅಥವಾ ತಂತ್ರಾಂಶ ಅವ್ರಿಗೆ ಮಾತ್ರ ಕೊಟ್ಟಿರೋದ್ರಿಂದ ಇನ್ನೊಂದ್ಸರಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅಲ್ಲಿ ಮ್ಯಾನೇಜರು. ವಾಟರ್ ಸಪ್ಲೈ ಅವ್ರಿಗೆ ಕೊಟ್ಟಿದ್ವಿ, ವಾಟರ್ ಮ್ಯಾನ್ಗಳದ್ದು ಅದು ಸರಿಯಾಗಿ ಸೃಜನೆ ಆಗಲಿಲ್ಲ, ಮತ್ತೆ ಅದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡೋಕ್ಕಾಗಲ್ಲ, ಅದನ್ನ ವಾಪಸ್ ತಗೊಂಡಿದೀವಿ. ನಿಮ್ಮ VRW ಒಳಗೆ ಅದು URW ಬರಲ್ಲ ಸರ್, URW ಕೊಡ್ಬೋದಂತೆ. ಬಟ್ VRW MRW ಅದು ಪಂಚತಂತ್ರ ಟೂನಲ್ಲಿ ಬರೋದ್ರಿಂದ ಆ ಪಂಚತಂತ್ರ ಆ್ಯಪನ್ನು ಮೊಬೈಲಿಗೆ ಕೊಡೋಕೆ ಅವಕಾಶ ಬರ್ತಾ ಇಲ್ಲ, ಅದನ್ನ ಮತ್ತೊಮ್ಮೆ ಕೇಳ್ತೀನಿ ಅಂತ ಹೇಳಿದ್ರು ಸರ್.
ಆಯ್ತು, ನಾಳೆಗೆ ಏನ್ರಿ ಬಿಸಿ ಇದೆ ನೀವು?
ನಾಳೆ ಮೈಸೂರು ವಿಸಿಟ್ ಇದೆ ಸರ್, ನಾಡ್ದು ಹೋಗ್ತೀವಿ ಸರ್.
ನಾಡ್ದು ನೀವು ಯಾವಾಗಾರ ಹೋಗ್ಬಿಟ್ಟು ನನಗೆ ಮಾತಾಡಿ ಸರ್ ಮ್ಯಾನೇಜರ್.
ಸರಿ ಸರ್.
ಹಾ, ಆಯ್ತು. ನೀ ಯಾರು ಮೊಬೈಲ್ ಆ್ಯಪ್ ಬಗ್ಗೆ ಏನ್ ಬದಲಾವಣೆಗಳಿದ್ರು ನನಗೆ
1.
ನಿಮಗೆ.